ಪುರಾಣ ಪಯಣ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮಹಾಭಾರತದ 8ನೇ ಭಾಗವನ್ನು ನೋಡೋದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಈ ವಿಡಿಯೋದಲ್ಲಿ ಪಾಂಡವ ಕೌರವರ ಜನನದ ಬಗ್ಗೆ ನೋಡೋಣ. ಅರಮನೆಯಲ್ಲಿ ಕುಂತಿಯು ತಾರುಣ್ಯಕ್ಕೆ ಕಾಲಿಟ್ಟಳು. ಪ್ರಾಯಕ್ಕೆ ಬಂದ ಕೂಡಲೇ ಕ್ಷತ್ರಿಯ ಪದ್ಧತಿಯಂತೆ ಕುಂತಿಭೋಜನು ಧರಣಿಪಾಲರನ್ನು ಆಮಂತ್ರಿಸಿ ಸ್ವಯಂವರವನ್ನೇರ್ಪಡಿಸಿದನು. ನೆರೆದಿರುವ ರಾಜ ಮಹಾರಾಜರನ್ನು ವೀಕ್ಷಿಸಿ ಕುಂತಿಯು ತನಗೆ ಅನುರೂಪನಾದವರನ್ನು ಪಾಂಡುವೆಂದು ನಿರ್ಧರಿಸಿ ಪಾಂಡುವಿನ ಕೊರಳಿಗೆ ಸುಗಂಧಯುಕ್ತವಾದ ಹೂಮಾಲೆಯನ್ನು ಹಾಕಿದಳು. ಅಣ್ಣನಾದ ಧೃತರಾಷ್ಟ್ರನು ಕುರುಡನಾದುದರಿಂದ ವಯಸ್ಸಿನಲ್ಲಿ ಕಿರಿಯನಾದರೂ ಪಾಂಡುವೇ ಚಂದ್ರಾನ್ವಯದ ಚಕ್ರವರ್ತಿಯಾಗಬೇಕಾಯಿತು. ಸ್ವಲ್ಪ ಸಮಯದ ನಂತರ ಭೀಷ್ಮನ ಸಮ್ಮತಿಯಿಂದ ಶಲ್ಯ ಮಹಾರಾಜನ ತಂಗಿಯಾದ ಮಾದ್ರಿಯನ್ನು ಪಾಂಡುರಾಜನು ದ್ವಿತೀಯ ಪತ್ನಿಯಾಗಿ ವಿವಾಹವಾದನು. ಹೇಗಿರುತ್ತಾ ಒಂದು ದಿನ ಕೃಷ್ಣ ದ್ವೈಪಾಯನರು ಧೃತರಾಷ್ಟ್ರನಲ್ಲಿಗೆ ಸಂದರ್ಶನವನ್ನಿತ್ತರು. ಪತಿಭಕ್ತಿ ಪರಾಯಣೆಯಾದ ಗಾಂಧಾರಿ ದೇವಿ 100 ಮಕ್ಕಳು ತನಗೆ ಹುಟ್ಟುವಂತೆ ಗುರುಗಳಲ್ಲಿ ಬೇಡಿಕೊಂಡಳು. ಗುರುಗಳ ಅನುಗ್ರಹದಂತೆ ಗಾಂಧಾರಿ ಗರ್ಭವತಿಯಾದಳು. 2 ವರ್ಷವಾಗುತ್ತಾ ಬಂದರೂ ಪ್ರಸವವಾಗಲಿಲ್ಲ. ಈ ಮಧ್ಯೆ ಮೃಗಬೇಟೆಗೆಂದು ಪಾಂಡು ವನಕ್ಕೆ ತೆರಳಿದ್ದನು. ಅಡವಿಯಲ್ಲಿ ಕಿಂದಮ ಋಷಿಗಳು ತನ್ನ ಪತ್ನಿಯೊಡನೆ ಜಿಂಕೆ ರೂಪದಲ್ಲಿ ಸುರತ ಸುಖದಲ್ಲಿದ್ದಾಗ ಪಾಂಡುರಾಜನು ಅಲ್ಲಿ ಯಾವುದೋ ಪ್ರಾಣಿ ಇರಬಹುದೆಂದು ಶಬ್ದ ಬಂದ ಕಡೆಗೆ ಬಾಣ ಬಿಟ್ಟನು. ಆ ಬಾಣ ಋಷಿಗಳಿಗೆ ತಾಗಿತು. ಕೆರಳಿದ ಋಷಿಪುಂಗವರು ಪಾಂಡುರಾಜನಿಗೆ ಶಾಪವನ್ನಿತ್ತರು. ದಂಪತಿಗಳಾದ ನಾವು ಜೊತೆಯಲ್ಲಿರುವಾಗ ಬಾಣಪ್ರಯೋಗ ಮಾಡಿರುವ ಯಾದುದರಿಂದ ಯಾರಿಂದಲೂ ಪರಿಹರಿಸಲಾರದ ಶಾಪವನ್ನು ನಿನಗೆ ಕೊಡುತ್ತಿದ್ದೇನೆ. ಇನ್ನು ನೀನು ಸತಿಯ ಜೊತೆ ಸೇರಿದರೆ ಮರಣ ಪ್ರಾಪ್ತಿಯಾಗಲಿ. ಆ ಘೋರ ಶಾಪವನ್ನು ಕೇಳಿ ಪಾಂಡುರಾಜನಿಗೆ ಸಿಡಿಲು ಬಡಿದಂತಾಯಿತು. ಅರಿಯದೆ ಮಾಡಿದ ಅಪರಾಧಕ್ಕೆ ಅಂತ ಘನಘೋರ ಶಿಕ್ಷೆ. ದುಃಖ ತಡೆಯಲಾರದೆ ಅವನು ನಾಡಿಗೆ ಹಿಂತಿರುಗಿದನು. ಭೀಷ್ಮನನ್ನು ಭೇಟಿಯಾಗಿ ನಡೆದುದೆಲ್ಲವನ್ನು ವಿವರಿಸಿ ತನ್ನುಳಿದ ಆಯುಷ್ಯವನ್ನು ಕಾಡಿನಲ್ಲಿಯೇ ಕಳೆಯುವುದಕ್ಕೆ ಅಪ್ಪಣೆ ಕೇಳಿದನು. ಅಣ್ಣನಾದ ಧೃತರಾಷ್ಟ್ರನಲ್ಲಿ ಅಪ್ಪಣೆಯನ್ನು ಪಡೆದು ಜಿಗುಪ್ಸೆಯಿಂದಲೂ ವೈರಾಗ್ಯದಿಂದಲೂ ವನವನ್ನು ಪ್ರವೇಶಿಸಿ ಮೋಕ್ಷ ಮಾರ್ಗವನ್ನು ಅಪೇಕ್ಷಿಸಿ ಮಡದಿಯರಾದ ಕುಂತಿ ಮಾದ್ರಿಯರೊಂದಿಗೆ ವಾನಪ್ರಸ್ಥಾಶ್ರಮಕ್ಕೆ ತೆರಳಿದನು. ಅರಣ್ಯವನ್ನು ಸೇರಿದ್ದ ಪಾಂಡುರಾಜನು ಕೆಲ ದಿನಗಳ ನಂತರ ಇಂದ್ರದ್ಯುಮ್ನ ಸರೋವರದ ಬಳಿ ಇದ್ದು ಹಂಸಕೂಟ ಶ್ರೇಣಿಯನ್ನು ದಾಟಿ ಶತಶೃಂಗ ಪರ್ವತದ ತಪ್ಪಲಿಗೆ ತೆರಳಿದನು. ಪಾಂಡುರಾಜನಿಗೆ ವಾನಪ್ರಸ್ಥಾಶ್ರಮವನ್ನು ಸ್ವೀಕರಿಸಿದರೂ ಪುತ್ರಾಪೇಕ್ಷೆಯ ಮೋಹ ನಶಿಸಲಿಲ್ಲ. ಕಿಂದಮ ಋಷಿಯ ಶಾಪದಿಂದ ಪತ್ನಿಯನ್ನು ಕೂಡುವಂತಿಲ್ಲ. ಪಾಂಡುರಾಜನು ತನ್ನೊಳಗೆ ಕೊರಗಿ ಕೊರಗಿ ಕುಂತಿಯನ್ನು ಸಮೀಪ ಕರೆದನು. ಪಾಂಡುರಾಜನು ಕುಂತಿಯನ್ನು ಕುರಿತು, ಭಾರ್ಯೆ, ನಾನು ಎಂತಹ ದುರದೃಷ್ಟಶಾಲಿಯಾಗಿದ್ದೇನೆ. ಲೋಕಪ್ರಖ್ಯಾತವಾದ ನಮ್ಮ ವಂಶ ಅರಳಬೇಕಾದರೆ ಪುತ್ರ ಸಂತಾನ ಅನಿವಾರ್ಯವಾಗಿದೆ. ಶ್ರೇಷ್ಠಳಾದ ನಿನ್ನ ಮತ್ತು ಮಾದ್ರಿಯ ಕರ ಹಿಡಿದಿದ್ದರೂ ನನ್ನ ಮನೋರಥ ನೆರವೇರದಂತಹ ದೌರ್ಭಾಗ್ಯವಂತನಾಗಿದ್ದೇನೆ. ಮಕ್ಕಳನ್ನು ಪಡೆದು ಪಿತೃಋಣವನ್ನು ತೀರಿಸಬೇಕಾಗಿದೆ. ಆದರೆ ಈ ಯೋಗ ನನ್ನ ಹಣೆಯಲ್ಲಿ ಬರೆದಂತಿಲ್ಲ ಎಂದು ಕೊರಗಿದನು. ಪತಿಯ ಅಂತರಾಳದ ಅಳಲನ್ನು ನೋಡಿ ಕುಂತಿಯು ತಲೆ ತಗ್ಗಿಸಿ ವಿನೀತಳಾಗಿ ಚಿಕ್ಕಂದಿನಲ್ಲಿ ದೂರ್ವಾಸರಿಂದ ಅನುಗ್ರಹಿತವಾದ ವರಗಳನ್ನು ವಿವರಿಸಿದಳು. ಗಂಡನು ಅಪೇಕ್ಷೆ ಪಟ್ಟರೆ ಕುಮಾರರನ್ನು ವರಬಲದಿಂದ ಪಡೆಯಬಲ್ಲೆ ಎಂದಾಗ ರಾಜನಿಗೆ ಸಂತೋಷವಾಯಿತು. ಮಂತ್ರಮುಖೇನ ಸತಿಯಿಂದ ಕೌರವರು ಜನಿಸಿದರೆ ತಾನು ಸ್ವತಃ ಪಡೆದ ಹಾಗಾಗುತ್ತದೆ ಮತ್ತು ಕುಲೋದ್ಧಾರವಾಗುತ್ತದೆ ಎನ್ನುತ್ತಾ ಅನುಗ್ರಹಿಸತಕ್ಕ ದೇವತೆಗಳನ್ನು ಧ್ಯಾನಿಸಲು ಅಪ್ಪಣೆಯನ್ನಿತ್ತನು. ಕುಂತಿ ದೇವಿಯು ಸ್ನಾನಾದಿಗಳನ್ನು ಮಾಡಿ ಶುಭ್ರ ಮನಸ್ಕಳಾಗಿ ಪತಿಗೆ ನಮಸ್ಕರಿಸಿ ಪೂಜಾನುಷ್ಠಾನಗಳಿಂದ ಯಮಧರ್ಮರಾಯನಿಗೆ ವಂದನೆಯನ್ನು ಸಲ್ಲಿಸಿ ಋಷಿಪ್ರೋಕ್ತವಾದ ಮಂತ್ರವನ್ನು ಪುತ್ರ ಸಂತಾನಕ್ಕೋಸ್ಕರ ಪಠಿಸಿದಳು. ಆಗ ಯಮಧರ್ಮರಾಯನು ಪ್ರತ್ಯಕ್ಷನಾದನು. ಯಮನ ಸಮಾಗಮದಿಂದ ಕುಲರತ್ನ ನೂರನನ್ನು ಪಡೆದಳು. ಅಶ್ವೀಜ ಮಾಸ ಶುಕ್ಲಪಕ್ಷ ಪಂಚಮಿಯಂದು ಅಭಿಜಿನ್ ಮುಹೂರ್ತದ ಜ್ಯೇಷ್ಠ ನಕ್ಷತ್ರದಲ್ಲಿ ದೇವಸಮಾನ ಕಂದನನ್ನು ಕುಂತಿಯು ಪ್ರಸವಿಸಿದಳು.
ಆ ಶಿಶು ಭಾವಿ ಜೀವನದಲ್ಲಿ ಪ್ರಖ್ಯಾತ ರಾಜನಾಗುವನು, ಅಜಾತಶತ್ರು ಎಂದೆನಿಸಿಕೊಳ್ಳುವನು ಎಂಬ ದೇವವಾಣಿಯಾಯಿತು. ಆ ಕುಮಾರನೇ ಧರ್ಮರಾಯನೆಂಬ ಬಿರುದನ್ನು ಪಡೆದನು. ಪಾಂಡುರಾಜನಿಗೆ ವನದಲ್ಲಿ ಪುತ್ರ ಸಂತಾನವಾದ ವಾರ್ತೆ ಗೂಢಚಾರರಿಂದ ಹಸ್ತಿನಾವತಿಯನ್ನು ತಲುಪಿತು. ಗಾಂಧಾರಿಯ ಮಾತ್ಸರ್ಯ ಹೆಚ್ಚಿ ಸಹನೆಯ ಕಟ್ಟೆಯೊಡೆಯಿತು. ಈ ಹಿಂದೆ ಅವಳು ವೇದವ್ಯಾಸರಿಂದ ಮಂತ್ರಪಿಂಡವನ್ನು ಪಡೆದು ಗರ್ಭಧಾರಣೆ ಮಾಡಿದ್ದಳು. 2 ಸಂವತ್ಸರಗಳು ಕಳೆದರೂ ಪುತ್ರೋತ್ಸವವಾಗಲಿಲ್ಲವೆನ್ನುವ ಕೊರಗಿನೊಂದಿಗೆ ಸೊರಗುತ್ತಿರುವಾಗ ಸವತಿಯಾದ ಕುಂತಿಗೆ ಕುಮಾರನು ಜನಿಸಿದ ವಾರ್ತೆ ಹೃದಯವನ್ನು ಬಿರಿಯಿತು. ಒಡಲ ಭಾರ, ಉದ್ವೇಗ, ಕಾತರ ಮತ್ತು ಮಾತ್ಸರ್ಯದ ಬೇಗೆಯಿಂದ ತನ್ನ ಉದರವನ್ನು 2 ಹಸ್ತಗಳಿಂದಲೂ ಹೊಡೆದುಕೊಂಡಳು. ಇದರ ಪರಿಣಾಮವಾಗಿ ವರದತ್ತವಾಗಿ ಉದ್ಭವಿಸಿದ ಗರ್ಭವು ಅಕಾಲವಾಗಿ ಅಕ್ರಮವಾಗಿ ನೆತ್ತರಿಂದ ಅದ್ದಲ್ಪಟ್ಟ ಮಾಂಸ ಮುದ್ದೆಯನ್ನು ಹೊಟ್ಟೆಯೊಳಗಿಂದ ಹೊರದಬ್ಬಿತು. ಗಾಂಧಾರಿಯು ಕೆಟ್ಟ ಪಿಂಡವನ್ನು ನೋಡಲಾರದೆ ಅದನ್ನು ದೂರಕ್ಕೆ ಎಸೆಯಲು ದಾಸಿಯರಿಗೆ ಆಜ್ಞಾಪಿಸಿದಳು. ಆಗ ಮಹರ್ಷಿ ವೇದವ್ಯಾಸರು ಪ್ರತ್ಯಕ್ಷರಾಗಿ, ಹೇ ಪಾಪಿಣಿ, ದೈವ ಒಲಿದರೂ ಅದೃಷ್ಟ ನಿನಗೆ ಒಲಿಯದೇ ಹೋಯಿತು. ಕೊಂದ ಪಾಪ ತಿಂದು ಪರಿಹಾರವೆನ್ನುವಂತೆ ಮಾಡಿದ್ದನ್ನು ನೀನು ಅನುಭವಿಸಬೇಕಾಗುತ್ತದೆ. ನಾಳೆ ಹುಟ್ಟಲಿರುವ ಮಕ್ಕಳು ಈ ನಿನ್ನ ದುಷ್ಟ ಮತ್ಸರ ಪ್ರವೃತ್ತಿಯಿಂದ ತುಂಬಿದರೆ ಆಶ್ಚರ್ಯವೇನಿಲ್ಲ ಎಂದರು. ಕೊನೆಗೆ ಮಹರ್ಷಿಗಳ ವಾಕ್ಯದಂತೆ ಧೃತರಾಷ್ಟ್ರನು ವಿದುರನನ್ನು ಕರೆದು ನಡೆದ ದುರ್ಘಟನೆಯನ್ನು ವಿವರಿಸಿ ಪಿಂಡದ ಮುದ್ದೆಯನ್ನು ಶುದ್ಧೋದಕದಿಂದ ನಿರ್ಮಲಗೊಳಿಸಲು ಆಜ್ಞೆಯಿತ್ತನು. ಪುಟ್ಟ ಹೆಜ್ಜೆ ಗಾತ್ರದ ಆ 100 ಚೂರುಗಳನ್ನು ಪ್ರತಿಯೊಂದಾಗಿ ತುಪ್ಪದ ಬೇರೆ ಬೇರೆ ಪಾತ್ರೆಗಳಲ್ಲಿಟ್ಟು ಮಂತ್ರಿಸಿದರು. ಕೆಲ ಸಮಯ ಕಳೆಯಿತು. ಪಾಂಡು ಮಹಾರಾಜನು ಪುನಃ ಕುಂತಿಯನ್ನು ಕರೆದು ಧರ್ಮಿಷ್ಠನಾದ ಮಗನಿಗೆ ಅನುಕೂಲನಾದ ಇನ್ನೊಬ್ಬ ಲೋಕೈಕ ವೀರನನ್ನು ಪಡೆಯುವುದಕ್ಕೆ ಅಪ್ಪಣೆ ನೀಡಿದನು. ಕುಂತಿಯು ಶುಚಿರ್ಭೂತಳಾಗಿ ಸಕಲ ಜೀವಿಗಳ ಪ್ರಾಣಾಧಾರವಾದ ವಾಯುದೇವನನ್ನು ಪ್ರಾರ್ಥಿಸಿದಳು. ವಾಯುದೇವನು ಪ್ರಸನ್ನನಾಗಿ ಮಹಾಶಕ್ತಿವಂತನಾದ ಪುತ್ರನನ್ನು ಅನುಗ್ರಹಿಸಿದನು. ಜಗತ್ತಿನಲ್ಲಿ ಸರ್ವರನ್ನು ಮೀರಿಸುವ ಶಕ್ತಿವಂತನಾಗಿ ಮೆರೆಯುವನೆನ್ನುವ ಆಶರೀರವಾಣಿಯಾಯಿತು. ಭೀಮ ಪರಾಕ್ರಮನಾದ ಭೀಮಸೇನನು ಶ್ರಾವಣ ಮಾಸ ಕೃಷ್ಣ ಪಕ್ಷ ತ್ರಯೋದಶಿಯಂದು ಮಖ ನಕ್ಷತ್ರದಲ್ಲಿ ಜನಿಸಿದನು. ವಾಯುಪುತ್ರನು ಧರೆಯಲ್ಲಿ ಉದಿಸಿದ ರಾತ್ರಿ ಹಸ್ತಿನಾವತಿಯಲ್ಲಿ ಘೃತಭಾಂಡವೊಂದು ಒಡೆದು ಕೂಸುಂದರ ಜನನವಾಯಿತು. ಧೃತರಾಷ್ಟ್ರ ಮತ್ತು ಗಾಂಧಾರಿ ಸಂತಸ ಚಿತ್ತರಾದರು. ಆ ಗಳಿಗೆಯಲ್ಲಿ ಉಲ್ಕಾಪಾತವಾಯಿತು. ನರಿಗಳು ಅರಚಿದವು. ಎಲ್ಲೆಲ್ಲಿಯೂ ಅಪಶಕುನ ಗೋಚರಿಸಿತು. ಅಚ್ಚರಿಗೊಂಡು ಅದನ್ನು ವೀಕ್ಷಿಸಿದ ಸೂಕ್ಷ್ಮಮತಿ ಸಜ್ಜನ ಶಿಖಾಮಣಿ ವಿದುರನು ಅಣ್ಣನಾದ ಧೃತರಾಷ್ಟ್ರನನ್ನು ಎಚ್ಚರಿಸಿದನು. ಅಣ್ಣ ಧೃತರಾಷ್ಟ್ರ, ಪ್ರಕೃತಿಯಲ್ಲಿ ತೋರುತ್ತಿರುವ ಈ ದುಶ್ಶಕುನಗಳು ನಮ್ಮ ಕುಲಕ್ಕೆ ಭವಿಷ್ಯತ್ತಿನಲ್ಲಿ ಸಂಭವಿಸಲಿರುವ ಅಪಾಯವನ್ನು ಸೂಚಿಸುತ್ತವೆ. ಆ ಮಹಾವಿಪತ್ತಿಗೆ ಈಗ ಹುಟ್ಟಿದ ಮಗನೇ ಕಾರಣವಾಗಬಹುದಾದುದರಿಂದ ಅವನನ್ನು ತ್ಯಜಿಸಿಬಿಡು. ಒಂದು ಗ್ರಾಮದ ಹಿತಕ್ಕಾಗಿ ಕುಲವನ್ನು, ದೇಶದ ಹಿತಾರ್ಥಕ್ಕಾಗಿ ಗ್ರಾಮವನ್ನು, ಆತ್ಮೋದ್ಧಾರಕ್ಕಾಗಿ ಪೃಥ್ವಿಯನ್ನು ತ್ಯಜಿಸಬಹುದು. ಆದುದರಿಂದ ಚಂದ್ರ ಕುಲಾನ್ವಯದ ಸಂರಕ್ಷಣೆಗಾಗಿ ಉದ್ಧಾರಕ್ಕಾಗಿ ಈ ಶಿಶುವನ್ನು ವರ್ಜಿಸಿಬಿಡು ಎಂದು ವಿದುರನು ಹೇಳಿದನು. ವಿದುರನ ನೀತಿ ವಾಕ್ಯಗಳು ಧೃತರಾಷ್ಟ್ರನಿಗೆ ಇಷ್ಟವಾಗಲಿಲ್ಲ. ಅನಂತರ ಒಂದು ತಿಂಗಳಲ್ಲಿ 99 ಕುಮಾರರು ಮತ್ತು ಸೌಂದರ್ಯವತಿಯಾದ ಕೂಸೊಬ್ಬಳ ಜನನವಾಯಿತು. ಆ ಹೆಣ್ಣು ಕೂಸಿಗೆ ದುಶೀಲೆ ಎಂದು ನಾಮಕರಣವಾಯಿತು. ರಾಜನಾದ ಪಾಂಡುವು ಕುಂತಿಯಿಂದ ಇನ್ನೋರ್ವ ಸುತನನ್ನು ಬಯಸಿದನು. ಕುಂತಿಯು ಸುಮನಸರ ಒಡೆಯನಾದ ದೇವೇಂದ್ರನನ್ನು ಸ್ತುತಿಸಿ ಪೂಜಾದಿಗಳನ್ನು ಗೈದಳು. ಉಪದೇಶಿಸಿದ ಮಹಾಮಂತ್ರವು ಉಚ್ಚರಿಸಲ್ಪಟ್ಟ ಕೂಡಲೇ ದೇವೇಂದ್ರನು ಪ್ರತ್ಯಕ್ಷನಾಗಿ ಮಹಾಪುರುಷನು ಅಸಮವೀರನೂ ಆದ ಧೀರನನ್ನು ಅನುಗ್ರಹಿಸಿದನು. ಫಾಲ್ಗುಣಿ ಮಾಸದ ಫಲ್ಗುಣಿ ನಕ್ಷತ್ರದ ಕಡೆಯ ಪಾದದಲ್ಲಿ ಲೋಕೈಕ ವೀರನಾದ ಅರ್ಜುನನು ಆವಿರ್ಭವಿಸಿದನು. ದೇವದುಂದುಭಿ ಮೊಳಗಿ ಸುಮನಸರು ಹೂವಿನ ಮಳೆಗರೆದರು. ಫಲ್ಗುಣಿ ನಕ್ಷತ್ರದಲ್ಲಿ ಧರೆಯಲ್ಲಿ ಹುಟ್ಟಿದ್ದುದರಿಂದ ಫಲ್ಗುಣನೆಂದು ಹೆಸರಾದನು. ಕುಂತಿಗೆ ಮೂವರು ಪುತ್ರರಾದುದನ್ನು ವೀಕ್ಷಿಸಿ ಸ್ತ್ರೀ ಸಹಜ ಗುಣದಂತೆ ಮಾದ್ರಿದೇವಿಯು ಸಂತಾನವನ್ನು ಇಚ್ಛಿಸಿದಳು.
ಮಾದ್ರಿಯ ಮನದಂಗಿತವನ್ನು ಅರಿತ ಹಿರಿಯಳಾಗಿದ್ದ ಕುಂತಿಯು ತನ್ನ ಹಿರಿತನವನ್ನು ಪ್ರದರ್ಶಿಸಿದಳು. ತಂಗಿ ಮಾದ್ರಿಗೆ ಪದ್ಮಾಸನವನ್ನು ಹಾಕಿ ಕುಳಿತುಕೊಳ್ಳುವಂತೆ ಆದೇಶಿಸಿ ತನ್ನ ಬಳಿ ಉಳಿದಿರುವ ಒಂದು ಮಂತ್ರವನ್ನು ಧಾರೆ ಎರೆದಳು. ಪ್ರಸನ್ನ ಚಿತ್ತಳಾದ ಮಾದ್ರಿಯು ಮಿಂದು ಮಡಿಯನ್ನುಟ್ಟು ಅಶ್ವಿನಿ ದೇವತೆಗಳನ್ನು ಭಕ್ತಿಯಿಂದ ಪ್ರಾರ್ಥಿಸಿದಾಗ ಪ್ರತ್ಯಕ್ಷರಾದ ಅಶ್ವಿನಿ ದೇವತೆಗಳು ಆಕೆಗೆ ಲೋಕಮೋಹಕರಾದ ಅವಳಿ ಮಕ್ಕಳನ್ನು ಕರುಣಿಸಿದರು. ರೂಪಾತಿಶಯದಿಂದ ಇನ್ನಿತರರಿಗೆ ಹೋಲಿಸಲು ಸಾಧ್ಯವಾಗದಷ್ಟು ಸುಂದರವಾಗಿರುವುದರಿಂದ ಮೊದಲನೆಯವನು ನಕುಲನೆಂದೆನಿಸಿಕೊಂಡನು. ಭವಿಷ್ಯವನ್ನು ನುಡಿಯುವ ಅಗಾಧ ಜ್ಞಾನವನ್ನು ಹೊಂದಿರುವುದರಿಂದ ಎರಡನೆಯವನು ಸಹದೇವನೆಂದು ನಾಮಕರಣಗೊಂಡನು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.